ಪ್ರವೇಶ ಮಾಡಿದ್ದು ಹೀಗೆ. ಈ ಕಡೆ ಆದರೂ ಯಾವಾಗ ಕಂಸ ಸತ್ತೋದ, ಕಂಸನ ಪತ್ನಿಯರಿಬ್ಬರಿದ್ರು, ಅಸ್ಥಿಪ್ರಾಸ್ತಿಯರು ಅಂತ. ಅಂದರೆ ಇನ್ನು ಮುಂದೆ ನಾವು ನೋಡುವಂಥದ್ದು ಈ ದಶಮಸ್ಕಂದದ ಉತ್ತರಾರ್ಧ. ಇಲ್ಲಿಯವರೆಗೆ ದಶಮಸ್ಕಂದದ ಪೂರ್ವಾರ್ಧವನ್ನು ನಾವು ನೋಡಿರುವಂಥದ್ದು. ಉತ್ತರಾರ್ಧದಲ್ಲಿ ಕೃಷ್ಣನ ಮುಂದಿನ ಕಥೆಯನ್ನು ಹೇಳ್ತಾರೆ. ಅಂದರೆ ಬಾಲ್ಯದ ಕಥೆಯನ್ನು ಮುಗಿಸಿ ಕೃಷ್ಣನ ಯೌವನದ ಕಥೆ. ಅಸ್ಥಿಪ್ರಾಸ್ತಿಯರು ಅಂತ ಕಂಸನ ಪತ್ನಿಯರು. ಇವರು ಯಾರೂ ಅಲ್ಲ, ಇವರು ಜರಾಸಂಧನ ಪುತ್ರಿಯರು. ಜರಾಸಂಧನಾದರೂ ಆಗಿನ ಕಾಲದಲ್ಲಿ ಇಡೀ ವಿಶ್ವವನ್ನು ತನ್ನ ಮುಷ್ಟಿಯಲ್ಲಿಟ್ಟುಕೊಂಡಂಥ ಮಹಾವೀರ ಅವನು. ಇಡೀ ವಿಶ್ವ ಅವನ ಮುಷ್ಟಿಯಲ್ಲಿತ್ತು. ಯಾವ ರೀತಿ ಅಂತ ಹೇಳಿದರೆ ಎಲ್ಲ ರಾಜರುಗಳನ್ನು ತಾನು ವಶಪಡಿಸಿಕೊಂಡಿದ್ದ. ಯಾರು ಅವನ ವಶಕ್ಕೆ ಬರುವುದಿಲ್ಲ, ಅವರಿಗೆ ಮೊದಲು ಮಾಡುವುದೇ ದಿಗ್ಬಂಧನ. ಅಂದರೆ ಯಾರು ಆ ರಾಷ್ಟ್ರಕ್ಕೆ ಒಂದು ಚೂರು ಸಾಮಾನನ್ನು ತಗೊಂಡು ಹೋಗ್ಲಿಕ್ಕಿಲ್ಲ, ಅಲ್ಲಿಂದ ಹೊರಗೆ ಬರಲಿಕ್ಕಿಲ್ಲ. ಆ ರೀತಿ ದಿಗ್ಬಂಧನವನ್ನು ಮಾಡಿ ಅವರಾಗಿಯೇ ಇವನಿಗೆ ಶರಣಾದರೆ ಸರಿ, ಇಲ್ಲದೇ ಇದ್ದರೆ ಎಲ್ಲ ಉಳಿದ ರಾಜ್ಯಗಳ ಸೈನ್ಯವನ್ನು ಕಟ್ಟಿಕೊಂಡು ತಾನು ಯುದ್ಧ ಮಾಡಿ ಅವನನ್ನು ಸೋಲಿಸ್ತಾ ಇದ್ದ. ಈ ರೀತಿಯಿಂದ ಆ ರಾಜ್ಯವನ್ನು ವಶ ಮಾಡಿಕೊಳ್ತಾ ಇದ್ದ. ಇಲ್ಲದೇ ಇದ್ದರೂ ಕೂಡ ಇನ್ನೊಂದು ಉಪಾಯವನ್ನು ಮಾಡ್ತಾ ಇದ್ದ. ಏನು ಅಂತ ಹೇಳಿದ್ರೆ, ಯಾವಾಗ ಆ ರಾಜ್ಯದಲ್ಲಿ ರಾಜ ಸತ್ತೋದ, ಆ ಸಂದರ್ಭದಲ್ಲಿ ರಾಜಕುಮಾರನನ್ನು ತಗೊಂಡೋಗಿ ತಾನು ಸೆರೆಮನೆಯಲ್ಲಿ ಇಟ್ಕೊಳ್ಳೋದು. ಅವಾಗ ಏನಾಗ್ತಾ ಇತ್ತು ಅಂದರೆ, ರಾಜಕುಮಾರಿ ಅಂದರೆ ಹೆಣ್ಮಗಳಿದ್ರೆ ಆ ಹೆಣ್ಮಗಳ ಗಂಡ ಅಳಿಯನಿಗೆ ರಾಜ್ಯ ಸಿಗ್ತಾ ಇತ್ತು. ಅದಕ್ಕೆ ಇವನೊಟ್ಟಿಗೆ ಇನ್ನೊಬ್ಬ ಇದ್ದವ ನರಕಾಸುರ, ಅವನು ಹೆಣ್ಮಗಳನ್ನು ಕರ್ಕೊಂಡೋಗಿ ತಾನಿಟ್ಕೊಳ್ಳೋದು ಸೆರೆಮನೆಯಲ್ಲಿ. ಆಗ ರಾಜ್ಯದಲ್ಲಿ ಯಾರೂ ರಾಜರಿಲ್ಲ ಅಂತ ಆಗ್ತದೆ. ತಮ್ಮ ಪ್ರತಿನಿಧಿಯನ್ನು ಕಳಿಸೋದು. ಅಂದರೆ ನೋಡಿ, ಬ್ರಿಟಿಷರು ಮಾಡಿದ ಇದೇ ತತ್ವವನ್ನು, ಇದನ್ನು ಮೊದಲು ಅಳವಡಿಸಿಕೊಂಡವ ಜರಾಸಂಧ. ಆಗ ತಮ್ಮ ಪ್ರತಿನಿಧಿಯನ್ನು ಕಳಿಸಿ ಅನಾಯಾಸವಾಗಿ ಆ ರಾಜ್ಯವನ್ನು ತಮ್ಮೊಳಗೆ ಹಾಕ್ಕೊಳ್ಳೋದು. ಈ ರೀತಿಯನ್ನು ಮಾಡಿ ಇಡೀ ಪ್ರಪಂಚವನ್ನು ತನ್ನ ಕೈಲಿ ಇಟ್ಕೊಂಡಿದ್ದ ಮಹಾಶಿವಭಕ್ತ ಜರಾಸಂಧ. ಅದು ದೋಷ ಅಲ್ಲ, ಆದರೆ ದೊಡ್ಡ ವಿಷ್ಣು ದ್ವೇಷಿ, ಮಹಾವಿಷ್ಣುವಿನ ದ್ವೇಷಿ ಅವನು ಜರಾಸಂಧ. ಇದು ಅವನಲ್ಲಿರುವ ಮಹಾ ದೊಡ್ಡ ದೋಷ. ಅಷ್ಟು ಮಾತ್ರ ಅಲ್ಲ, ಬ್ರಹ್ಮನ ವರ ಬೇರೆ ಅವನಿಗೆ. ಅದಕ್ಕಾಗಿ ಅವರಿಗೆ ಯಾರು ಏನು ಮಾಡಲಿಕ್ಕಾಗುವುದಿಲ್ಲ ಜರಾಸಂಧನಿಗೆ. ಅಂಥ ಜರಾಸಂಧನಿಗೆ ತನ್ನ ಅಳಿಯನನ್ನ ಒಬ್ಬ ದನ ಕಾಯುವವ ಕೊಂದ ಅಂತ ಗೊತ್ತಾಯಿತು. ಕೃಷ್ಣ ಅಂದ್ರೇನೆ ಮೊದಲಿಂದಲೂ ದ್ವೇಷ ಅವನಿಗೆ, ಮೊದಲೇ ವಿಷ್ಣು ದ್ವೇಷಿ. ತನ್ನ ಅಳಿಯನನ್ನ ಕೊಂದು ತನ್ನ ಇಬ್ಬರು ಹೆಣ್ಮಕ್ಕಳನ್ನು ವಿಧವೆಯರನ್ನಾಗಿ ಮಾಡಿದ ಕೇಳಿದ ಕೂಡಲೇ ಸಹಿಸ್ಲಿಕ್ಕಾಗದೆ ತಾನು ಯುದ್ಧಕ್ಕೆ ಹೊರಟು ನಿಂತ ಮಧುರಾ ಪಟ್ಟಣದ ಮೇಲೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, 23 ಅಕ್ಷೋಹಿಣಿ ಸೈನ್ಯವನ್ನು ಒಟ್ಟು ಮಾಡಿದ್ನಂತೆ. ಕೇರಳದಿಂದ ಕಾಶ್ಮೀರದವರೆಗೆ 23 ಅಕ್ಷೋಹಿಣಿ ಸೈನ್ಯವನ್ನು ಒಟ್ಟು ಮಾಡಿ ಲೆಕ್ಕಾಚಾರ ಮಾಡಿ, ಇಡೀ ಮಹಾಭಾರತ ಯುದ್ಧದಲ್ಲಿ ಕೌರವರದ್ದು ಪಾಂಡವರದ್ದು ಸೇರಿಸಿ ಒಟ್ಟಿಗಿದ್ದದ್ದೇ 18 ಅಕ್ಷೋಹಿಣಿ.
ಕೌರವರದ್ದು 11, ಪಾಂಡವರದ್ದು 7. ಆದರೆ ಜರಾಸಂಧ ಒಬ್ಬ ಒಟ್ಟು ಮಾಡಿದ್ದು 23 ಅಕ್ಷೋಹಿಣಿ. ಅಷ್ಟು ಸೈನ್ಯವನ್ನು ಒಟ್ಟು ಮಾಡಿಕೊಂಡು ಮಧುರಾ ಪಟ್ಟಣದ ಮೇಲೆ ಮುನ್ನುಗ್ಗಿ ಬಂದ. ಒಂದು ಪಟ್ಟಣದ ಮೇಲೆ ಮುನ್ನುಗ್ಗಿದ್ರೆ ಏನಾದೀತು ಕತೆ? ಆಗ ಕೃಷ್ಣ ಬಲರಾಮನೊಟ್ಟಿಗೆ ಕೋಟೆಯನ್ನು ಏರಿ ನೋಡ್ತಾನೆ. ನೋಡಿ ಅಣ್ಣನಿಗೆ ಹೇಳ್ತಾನೆ, ಅಣ್ಣ ಅಣ್ಣ ನೋಡು ನೋಡು, ಜರಾಸಂಧ ಸೈನ್ಯ ಕಟ್ಕೊಂಡು ಬರ್ತಾ ಇದ್ದಾನೆ ಅಂತ. ಖುಷಿ ಕೃಷ್ಣನಿಗೆ. ಅಣ್ಣ ಕೇಳ್ತಾನೆ, ಬಲಭದ್ರ ಯಾಕೆ ಕೃಷ್ಣ ಖುಷಿ ಪಡ್ತಾ ಇದ್ಯಾ ಅಂತ. ಮತ್ತ್ಯಾಕೆ ನಾವಿಬ್ರು ಅವತಾರ ಮಾಡಿ ಬಂದದ್ದು ಯಾಕೆ? ಈ ದುಷ್ಟರನ್ನು ಸಂಹಾರ ಮಾಡ್ಲಿಕ್ಕೆ ತಾನೆ ನಾವಾಗಿ ಹುಡ್ಕೊಂಡು ಹೋಗಬೇಕಿತ್ತು, ಈ ಜರಾಸಂಧ ಅವನೇ ಕರ್ಕೊಂಡು ಬರ್ತಾ ಇದ್ದಾನೆ. ಅದರಿಂದ ನಮ್ಮ ಕೆಲಸ ಏನು ಅಂದರೆ ಮುಗಿಸೋದು ಮಾತ್ರ, ಹುಡ್ಕೊಂಡು ಹೋಗಬೇಕಾದ ಕೆಲಸ ಇಲ್ಲ, ಅದನ್ನೇ ಜರಾಸಂಧ ಮಾಡಿದ್ದಾನೆ ಅಂತ ಹೇಳಿ ಕೂಡಲೇ ಏತಸ್ಮಿನ್ನೇವ ಕಾಲೇತು ಗಗನಾ ಸೂರ್ಯ ಸನ್ನಿಭೌ ರಥ ಉಪಸ್ಥಿತೌ ಸದ್ಯ ಸಸೂತೌ ಸಪರಿಚ್ಛದೌ. ಆ ಕೂಡಲೇ ಕೃಷ್ಣ ತಾನು ಮೇಲೆ ನೋಡಿದ, ಕೃಷ್ಣನ ರಥ ಕೆಳಗೆ ಇಳ್ಕೊಂಡು ಬಂದಂತೆ. ಕೃಷ್ಣನ ರಥ ಈ ಲೋಕಕ್ಕೆ ಸಂಬಂಧಪಟ್ಟದ್ದಲ್ಲ, ಇಡೀ ಕೃಷ್ಣಾವತಾರ ಮುಗಿಯುವವರೆಗೂ ಕೂಡ ದೇವಲೋಕದ ರಥ ಅದು, ಅದು ಕೆಳಗೆ ಇಳ್ಕೊಂಡು ಬಂತಂತೆ. ಅಷ್ಟು ಮಾತ್ರ ಅಲ್ಲ, ಕೃಷ್ಣನ ರಥದ ಕುದುರೆಗಳು ಕೆಳಗೆ ಇಳ್ಕೊಂಡು ಬಂದ್ವಂತೆ. 4 ರಥಗಳು, 4 ಕುದುರೆಗಳು ಅವು ಕೆಳಗಿಳ್ಕೊಂಡು ಬಂದಂತೆ. ಆಯುಧಾನಿ ಚ ದಿವ್ಯಾನಿ ಪುರಾಣಾನಿ ಯದೃಚ್ಛಯ. ಕೃಷ್ಣನ ಆಯುಧಗಳೇನಿವೆ ಅವು ಮೇಲಿನಿಂದ ಇಳ್ಕೊಂಡು ಬಂದ್ವಂತೆ. ಚಕ್ರಂ ಸುದರ್ಶನಂ ಘೋರಂ ಸಹಸ್ರಾರಂ ಮನೋರಮಂ. ಸುದರ್ಶನ ಚಕ್ರ ತಾನು ಮೇಲಿನಿಂದ ಇಳ್ಕೊಂಡು ಬಂತಂತೆ. ಗದಾ ಕೌಮೋದಕಿ ಗುರುವಿ ನಾಮ್ನಾ ಕೌಮೋದಕಿ ಶುಭ. ಗದೆ ಯಾವುದು? ಕೌಮೋದಕಿ ಎಂಬಂತಹ ಗದೆ. ತ್ರಿನತಂ ಕಾರ್ಮುಕ ಶ್ರೇಷ್ಠಂ ಶಾರ್ಂಗ ಸಂಯಂ ಗುಣಾನ್ವಿತಂ. ಅದೇ ರೀತಿ ಧನುಸ್ಸು, ಎಂಥ ಆ ಧನುಸ್ಸಿನ ಹೆಸರೇನೆಂದರೆ ಶಾರ್ಂಗ ಅಂತ. ಶಾರ್ಂಗ ಎಂಬ ಹೆಸರಿನ ಧನುಸ್ಸು ಮೇಲಿನಿಂದ ಇಳ್ಕೊಂಡು ಬಂತಂತೆ. ತೀಕ್ಷ್ಣಧಾರಶಿತಮುಖ ಖಡ್ಗೋ ನಂದಕ ಸಂಹಿತ. ಬಹಳ ಹರಿತವಾದಂತಹ ಅಲಗುಳ್ಳ ನಂದಕ ಎಂಬಂತಹ ಖಡ್ಗ ಮೇಲಿನಿಂದ ಇಳ್ಕೊಂಡು ಬಂತಂತೆ. ಲಘು ಶರಚಿತೋ ರಮ್ಯೋ ತೋಣೋ ಚಾಕ್ಷಯ ಸಾಯಕೌ. ಅದೇ ರೀತಿ ಅಕ್ಷಯವಾದ ಬತ್ತಳಿಕೆ ಅದು ಮೇಲಿನಿಂದ ಇಳ್ಕೊಂಡು ಬಂತಂತೆ. ಇದಿಷ್ಟು ಕೃಷ್ಣನ ರಥ, ಕುದುರೆ ಹಾಗೂ ಆಯುಧಗಳು ಇಳ್ಕೊಂಡು ಬಂದರೆ, ಬಲಭದ್ರನ ಆಯುಧ ಮೇಲಿನಿಂದ ನೇಗಿಲು ಹಾಗೂ ಒನಕೆ, ಹಲ ಮುಸಲ ಇದೆರಡು ಮೇಲಿನಿಂದ ಇಳ್ಕೊಂಡು ಬಂತಂತೆ. ಇದೆರಡನ್ನ ಅವನು ಹಿಡ್ಕೊಂಡಂತೆ. ಇಬ್ಬರಿಗೂ ಎರಡು ರಥ ಬಂತಂತೆ. ರಥದಲ್ಲಿ ಕುಳಿತವರಾಗಿ ತಾವು ಯಾದವರ ಸೈನ್ಯದೊಂದಿಗೆ ಮುನ್ನುಗ್ಗಿ ಜರಾಸಂಧನ ಮೇಲೆ ಹೋದ್ರಂತೆ. ನೋಡಿ, ಕೃಷ್ಣ ಬೇಕು ಅಂತಾನೆ ಉಗ್ರಸೇನನ್ನು ಮುಂದೆ ಮಾಡ್ಕೊಂಡು ಹೋಗಿದ್ದಾನೆ. ಉಗ್ರಸೇನ ಹಣ್ಣು ಹಣ್ಣು ಮುದುಕ, ಹಣ್ಣನ್ನು ಮುದುಕನನ್ನು ಮುಂದೆ ಮಾಡ್ಕೊಂಡು ಯುದ್ಧಕ್ಕೆ ಹೋಗಿದ್ದಾನೆ. ಜರಾಸಂಧ ನೋಡ್ತಾನೆ, ಎದುರಿಗೆ ಬರ್ತಾ ಇದ್ದಾನೆ ಮುದುಕ. ಛೀ, ನಾನು ವೀರಾದ ವೀರ, ಯುದ್ಧಕ್ಕೆ ಬಂದ್ರೆ ಎದುರಿಗೆ ಮುದುಕನನ್ನು ಕಳಿಸೋದ ಅಂತ ಹೇಳಿ ಅವನಿಗೆ ಅವಾಗಲೇ ಅವಮಾನ ಆಯಿತು, ಭಾರಿ ಅವಮಾನ ಆಯಿತು. ಅವನು ಎಲ್ಲಿವರೆಗೆ ಅಂದರೆ ಕಂಸನ ಮಗನಿಗೆ ತಾನು ಪಟ್ಟಾಭಿಷೇಕ ಮಾಡಿ ಬಂದಿದ್ದಾನೆ, ನಿನ್ನನ್ನೇ ನಾನು ಮಧುರ ಅಧಿಪತಿಯನ್ನಾಗಿ ಮಾಡ್ತೇನೆ ಅಂತ. ಯುದ್ಧಕ್ಕೆ ಬಂದರೆ ಮುದುಕ ಎದುರಿಗೆ ಬರ್ತಾ ಇದ್ದಾನೆ. ಸಿಟ್ಟಿನಿಂದ ಮುದುಕನನ್ನು ಹೊಡಿಲಿಕ್ಕೆ ಹೋದಾಗ ಹಿಂದಿನಿಂದ ಕೃಷ್ಣ ಬಂದ, ತಡೆದ. ಕೃಷ್ಣನಿಗೂ ಜರಾಸಂಧನಿಗೂ ಭಯಂಕರವಾದ ಯುದ್ಧ ಆಯಿತು. ಹಾಗೆಯೇ ಬಲಭದ್ರ, ಉಳಿದ ಶಿಶುಪಾಲ ಮುಂತಾದಂತಹ ಯಾವ್ಯಾವ ರಾಜರುಗಳಿದ್ದಾರೆ ಎಷ್ಟು ಅಂತೇಳಿದರೆ ನೋಡಿ, ಆಗಿನ ಕಾಲದಲ್ಲಿ ಜರಾಸಂಧ ತಾನು ಎಷ್ಟು ಪ್ರಭಾವಶಾಲಿ ಆಗಿದ್ದ ಅಂತ ಹೇಳಿದರೆ ಒಳ್ಳೊಳ್ಳೆ ರಾಜರು ಕೂಡ ಹೆದರಿ ಅವನಡಿಯಲ್ಲಿದ್ದರು. ಬಹಳ ಒಳ್ಳೆ ರಾಜರುಗಳು ಅವರೆಲ್ಲ ಅವನಡಿಯಲ್ಲಿದ್ದರು. ಯಾಕಂದ್ರೆ ಭಯ, ಅವನ ಭಯ ಎದುರು ಅವನು ಬಿಡುವುದಿಲ್ಲ. ಹೀಗೆ ಆಗಿನ ಕಾಲದ ರಾಜಕೀಯದಲ್ಲಿ ಅಂದರೆ ಇವತ್ತಿನ 5000 ಸಾಮಾನ್ಯ ವರ್ಷಗಳ ಹಿಂದೆ ಇಡೀ ಭೂಮಂಡಲವನ್ನ ಕ್ರೌರ್ಯದ ಕಡೆಗೆ ಕರ್ಕೊಂಡು ಹೋದವನು ಈ ಜರಾಸಂಧ. ಭೀಷ್ಮಾಚಾರ್ಯರು ಮಹಾಪರಾಕ್ರಮಿಗಳಾದರೂ ಜರಾಸಂಧನ ಹತ್ರ ಯುದ್ಧ ಮಾಡ್ಲಿಕ್ಕೆ ಹೋಗಲಿಲ್ಲ ಅವರು. ಯಾಕಂದ್ರೆ ಅವರಿಗೂ ಭಯ, ಜರಾಸಂಧನೊಟ್ಟಿಗೆ ಯುದ್ಧ ಮಾಡಿದರೆ ನಾನು ಗೆಲ್ತೇನೋ ಇಲ್ವೋ ಅಂತ. ಜರಾಸಂಧನಿಗೂ ಭಯ, ಭೀಷ್ಮರೊಟ್ಟಿಗೆ ನಾನು ಯುದ್ಧ ಮಾಡಿದರೆ ಗೆಲ್ತೇನೋ ಇಲ್ವೋ ಅಂತ. ಅದಕ್ಕೆ ಇಬ್ಬರು ರಾಜಿ ಮಾಡ್ಕೊಂಡಿದ್ರು. ಉಳಿದ ಹಾಗೆ ನೋಡಿ ಎಲ್ಲ ರಾಜರುಗಳು ಕೂಡ ಜರಾಸಂಧನ ಕೈ ಕೆಳಗೆ. ಅಂಥ ಮಹಾಪರಾಕ್ರಮಿಯವನು, ಅವನನ್ನು ಇಲ್ಲಿವರೆಗೆ ಎದುರಿಸಿದವರೇ ಇಲ್ಲ. ಮೊದಲ ಬಾರಿಗೆ ನೋಡಿ ಅವನನ್ನು ಎದುರಿಸಿದವ ಕೃಷ್ಣ. ಅಂದರೆ ಕೃಷ್ಣನ ಕ್ರಾಂತಿ ಎಂತಹದ್ದು ಅಂತ. ಆಗಿನ ಕಾಲದಲ್ಲಿ ಕೃಷ್ಣ ಮಾಡಿದ ಕ್ರಾಂತಿ ಅದು ಅಸಾಧ್ಯ. ಅದು ಜರಾಸಂಧನ ಮೊದಲ ಬಾರಿಗೆ ಎದುರಿಸಿದ ಮಾತ್ರ ಅಲ್ಲ, ಇಡೀ 23 ಅಕ್ಷೋಹಿಣಿ ಸೈನ್ಯವನ್ನ ಜರಾಸಂಧ ನೋಡ್ತಾ ಇದ್ದಾಗೆ ನುಚ್ಚು ನೂರು ಮಾಡಿ ಹಾಕಿದ್ನಂತೆ ತನ್ನ ಆಯುಧಗಳಿಂದ, ಸುದರ್ಶನ ಚಕ್ರದಿಂದ, ಕೌಮೋದಕಿ ಗದೆಯಿಂದ, ನಂದಕ ಖಡ್ಗದಿಂದ, ಶಾರ್ಂಗ ಧನುಸ್ಸಿನಿಂದ ನೂರಾರು ಬಾಣಗಳನ್ನು ಬಿಟ್ಟು ಚಿಂದಿ ಚಿಂದಿ ಮಾಡಿ ಮುಗಿಸಿದ್ನಂತೆ. ಜರಾಸಂಧನನ್ನು ಮಾತ್ರ ಬಿಟ್ಟನಂತೆ. ಹಾಗೆ ಅವನ ಉಳಿದ ಮುಖ್ಯ ಅನುಚರರೇನಿದ್ದಾರೆ, ಶಿಶುಪಾಲ ಮುಂತಾದವರು, ಅವರನ್ನೆಲ್ಲ ಹಾಗೆ ಕಳಿಸಿಕೊಟ್ಟನಂತೆ. ಯಾಕೆ ಕಳಿಸಿಕೊಟ್ಟ? ಕೊಂದು ಹಾಕ್ಬೋದಿತ್ತಲ್ವಾ? ಅದಕ್ಕೆ ಹೇಳ್ತಾನೆ, ಇನ್ನೂ ಒಂದಷ್ಟು ಕರ್ಕೊಂಬರಲಿ ಅಂತ. ಯಾಕಂದರೆ ಈಗಲೇ ಕೊಂದು ಹಾಕಿದರೆ ಭೂಭಾರ ಹರಣ ಆಗುವುದಿಲ್ಲ. ಭೂಮಿಯಲ್ಲಿ ದುಷ್ಟರು ಬಹಳ ಸೇರ್ಕೊಂಡ್ಬಿಟ್ಟಿದ್ದಾರೆ, ಭಾರ ಆಗ್ತಾ ಇದೆ. ಅದಕ್ಕೋಸ್ಕರ ಇವನಿಂದ ಆದಷ್ಟು ಭಾರ ಹರಣ ಆಗಲಿ ಅಂತ ಕಳಿಸಿಕೊಟ್ರು. ಜರಾಸಂಧನಾದರೂ ಸೋತು ಸುಣ್ಣನಾದವ ಮತ್ತೆ ಹೋದ. ಆದರೆ ನೋಡಿ ಎಂಥ ಪರಾಕ್ರಮ ಅಂದರೆ ಕೆಲವೇ ತಿಂಗಳಲ್ಲಿ ಮತ್ತೆ 23 ಅಕ್ಷೋಹಿಣಿ ಸೈನ್ಯವನ್ನು ಕೂಡಿಸಿದ ಅವನು. ಮಹಾಪರಾಕ್ರಮಿ ಅವನು. ಮತ್ತೆ 23 ಅಕ್ಷೋಹಿಣಿ ಸೈನ್ಯವನ್ನು ಕಟ್ಕೊಂಡು ಬಂದ ಯುದ್ಧ ಮಾಡಲಿಕ್ಕೆ ಮಧುರಾಪಟ್ಟಣದ ಮೇಲೆ. ಮಧುರಾಪಟ್ಟಣದಲ್ಲಿ ಮತ್ತೆ ಕೃಷ್ಣನಿಗೂ ಬಲಭದ್ರನಿಗೂ ಜರಾಸಂಧನಿಗೂ ಅವನ ಸೈನ್ಯಕ್ಕೂ 23 ಅಕ್ಷೋಹಿಣಿ ಸೈನ್ಯಕ್ಕೂ ಯುದ್ಧ ಆಯಿತು. ಯುದ್ಧದಲ್ಲಿ ಮತ್ತೆ ಕೃಷ್ಣ ಎಲ್ಲವನ್ನ ಬೋಳಿಸಿ ಜರಾಸಂಧನನ್ನು ಬಿಟ್ಟು ಕಳಿಸಿಕೊಟ್ಟ.
ಈ ರೀತಿ ಜರಾಸಂಧನಿಗೂ ಕೃಷ್ಣನಿಗೂ ಎಷ್ಟು ಬಾರಿ ಯುದ್ಧ ಆಯಿತು ಅಂದ್ರೆ 17 ಬಾರಿ ಯುದ್ಧ ಆಯ್ತಂತೆ ನೋಡಿ. ಒಂದೊಂದು ಬಾರಿ 23 ಸೈನ್ಯ ಸಂಖ್ಯೆ, ಅದವನದೊಂದು ಸಂಖ್ಯೆ, 23 ಸೈನ್ಯ ಅಕ್ಷೋಹಿಣಿ ಸೈನ್ಯ ಕಟ್ಕೊಂಡು ಬರ್ತಾ ಇದ್ದ ಬರ್ತಾ ಇದ್ದ ಬರ್ತಾ ಇದ್ದ. ಈ ರೀತಿ 17 ಬಾರಿ ಯುದ್ಧ ಮಾಡಿ ಅಸಂಖ್ಯಾತ ಕೃಷ್ಣ ಈ ದುಷ್ಟರನ್ನು ನಾಶ ಮಾಡಿ ಒಂದು ರೀತಿಯಿಂದ ಇಡೀ ಭೂಭಾರವನ್ನು ಸಾಮಾನ್ಯ ಮುಗಿಸಿದ್ದ. ಅಳೆದುಳಿದವರನ್ನು ಮಹಾಭಾರತ ಯುದ್ಧದಲ್ಲಿ ಕೊಂದದ್ದಷ್ಟೇ. ಅದಕ್ಕೋಸ್ಕರವೇ ತಾನು ಮಹಾಭಾರತ ಯುದ್ಧದಲ್ಲಿ ಯುದ್ಧ ಮಾಡದೆ ಆರಾಮಾಗಿ ಕೂತಿದ್ದ, ಗಾಡಿ ಓಡಿಸ್ಕೊಂಡು. ಯಾಕೆ, ನಾನಿವಾಗ ರಿಟೈರ್ಡ್ ಅಂತ, ಯುದ್ಧ ಎಲ್ಲ ಮಾಡಾಗಿದೆ ನಾನು ಅಂತ. ಇದರ ಹಿಂದೆಯೇ 18 ಬಾರಿ ಯುದ್ಧ ಮಾಡಿ ಎಲ್ಲರನ್ನ ಕೊಂದಾಗಿದೆ ಅಂತ. ಇನ್ನು ಉಳಿದವಳವರನ್ನು ನೀವು ಬೇಕಿದ್ರೆ ಕೊಂದ್ಕೊಳ್ಳಿ ಅಂತ ತಾನು ಬಿಟ್ಟಿದ್ದ ಅಷ್ಟೇ. ಆ 18 ಬಾರಿ ಯುದ್ಧ ಮಾಡಬೇಕಾದ್ರೆ ಕೆಲವೊಂದು ಘಟನೆಯನ್ನ ಈ ಭಾಗವತ ಉಲ್ಲೇಖ ಮಾಡ್ತದೆ. ಏನು ಅಂತ ಹೇಳಿದ್ರೆ, ಈ ರೀತಿ ತಾನು ಎಲ್ಲ ಸೈನ್ಯ ಯಾವಾಗ ಮುಗಿಸ್ತಾ ಇದ್ದಾನೆ ಮುಗಿಸ್ತಾ ಇದ್ದಾನೆ ಕೃಷ್ಣ ಶೋಣಿತಪುರಕ್ಕೆ ಹೋದ್ನಂತೆ ನೋಡಿ. ಶೋಣಿತಪುರದಲ್ಲಿ ವಿಶೇಷವಾಗಿ ಬಾಣಾಸುರ ಇದ್ದಾನೆ. ಬಾಣಾಸುರ ಅಂದರೆ ಮತ್ಯಾರು ಅಲ್ಲ, ಬಲಿಯ ಮಗ ಅವನು. ಅವನ ಹತ್ರ ಹೋಗಿ ಅವನ ಸೈನ್ಯ ಕಟ್ಕೊಂಡು ತಾನು ಯುದ್ಧಕ್ಕೆ ಬಂದ. ಆದರೆ ಕೃಷ್ಣನ ಮುಂದೆ ಆ ಆಟವು ನಡೀಲಿಲ್ಲ. ಬಾಣಾಸುರನ ಸೈನ್ಯವು ಕೂಡ ತಾನು ಸೋತೋಯ್ತು. ಆಮೇಲೆ ಇನ್ನೊಂದು ಬಾರಿ ತಾನು ಜರಾಸಂಧ ಎಲ್ಲ ಸೈನ್ಯವನ್ನು ಕಟ್ಕೊಂಡು ಬಂದ. ಆಗ ಎಲ್ಲ ಯಾದವರು ಹೇಳ್ತಾರೆ, ಇದು ಭಾಗವತದಲ್ಲಿ ಬರುವುದಿಲ್ಲ, ಭಾಗವತದಲ್ಲಿ ಕೃಷ್ಣ ಓಡಿ ಹೋದ ಅಂತ ಅಷ್ಟೇ ಬರ್ತದೆ. ಆದರೆ ಈ ಹರಿವಂಶ ಸ್ವಲ್ಪ ವಿಶೇಷವಾಗಿ ಹೇಳ್ತದೆ. ಎಲ್ಲ ಯಾದವರು ಕೂಡ ಸಭೆ ಸೇರಿದ್ರಂತೆ. ಸಭೆ ಸೇರಿ ಕೃಷ್ಣನಿಗೆ ಹೇಳಿದ್ರಂತೆ, ಅಲ್ಲ ಕೃಷ್ಣ, ಜರಾಸಂಧ ಮೇಲೆ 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 ಮುನ್ನುಗ್ಗಿ ಬರ್ತಾ ಇದ್ದಾನೆ ಮಧುರಾ ಪಟ್ಟಣಕ್ಕೆ. ಈ ರೀತಿ ಪ್ರತಿ ಬಾರಿ ಅವನು ಯುದ್ಧ ಮಾಡ್ತಾ ಮಾಡ್ತಾ ಮಧುರಾ ಪಟ್ಟಣಕ್ಕೆ ತುಂಬ ಹಾನಿ ಆಗ್ತಾ ಇದೆ. ಕೋಟೆ ಗೋಡೆಗಳೆಲ್ಲ ಒಡೆದೋಗಿದೆ, ಊರಿನಲ್ಲವರಿಗೆ ಒಂದು ಚೂರು ನೆಮ್ಮದಿ ಇಲ್ಲ. ಯಾಕಂದ್ರೆ ಮೇಲೆ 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 ಯುದ್ಧ ಆಗ್ತಾ ಇದ್ರೆ ದೇಶದಲ್ಲಿ ಎಲ್ಲಿ ನೆಮ್ಮದಿ ಇರ್ತದೆ ಅಂತ ಈ ರೀತಿ ತಮ್ಮ ಅಳಲನ್ನು ತೋಡಿಕೊಂಡಾಗ ಕೃಷ್ಣ ಹೇಳ್ತಾನೆ, ನೀವು ಯೋಚನೆ ಮಾಡಬೇಡಿ, ಜರಾಸಂಧನಿಗೆ ಮಧುರಾ ಪಟ್ಟಣದ ಮೇಲೆ ದ್ವೇಷ ಇಲ್ಲ, ಯಾದವರ ಮೇಲೆ ದ್ವೇಷ ಇಲ್ಲ, ಅವನಿಗೆ ದ್ವೇಷ ಇರುವುದು ನನ್ನ ಮೇಲೆ, ನಮ್ಮ ಅಣ್ಣನ ಮೇಲೆ, ಬಲಭದ್ರನ ಮೇಲೆ. ಅದಕ್ಕೋಸ್ಕರ ನಾವಿಬ್ಬರು ಜರಾಸಂಧ ನೋಡ್ತಾ ಇರುವಾಗೆ ಓಡಿ ಹೋಗ್ತೇವೆ, ಅವಾಗ ಮಧುರಾ ಪಟ್ಟಣ ಸುರಕ್ಷಿತವಾಗಿರ್ತದೆ ಅಂತ ಹೇಳ್ದ. ಹೇಳಿ ಯಾವಾಗ ಜರಾಸಂಧ 23 ಅಕ್ಷೋಹಿಣಿ ಸೈನ್ಯವನ್ನು ಕಟ್ಕೊಂಡು ಬಂದ ಕೂಡಲೇ ಅವನು ನೋಡ್ತಾ ಇದ್ದಾಗ ಓಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಮಧುರಾ ಪಟ್ಟಣದಿಂದ, ಅಂದರೆ ಉತ್ತರ ಪ್ರದೇಶದ ಮಧುರಾ ಪಟ್ಟಣದಿಂದ ಓಡ್ಲಿಕ್ಕೆ ಶುರು ಮಾಡಿದವರು ಎಲ್ಲಿ ತನಕ ಬಂದರು ಅಂದರೆ ಗೋಮಾಂತಕ ಪರ್ವತದವರೆಗೆ ಬಂದರು. ಗೋಮಂತ ಪರ್ವತ ಅಲ್ಲಿವರೆಗೆ ಬಂತರು ಅಂತ ಹೇಳಿದ್ರೆ ಮಹಾರಾಷ್ಟ್ರದ ಹತ್ತಿರ ಗೋಮಾಂತಕವೇ ಗೋವಾ, ಅಲ್ಲಿ ತನಕ ಬಂದರು.
ಅಲ್ಲಿಗೆ ಬರಬೇಕಾದ್ರೆ ಕರವೀರಪುರ, ಅದೇ ಕೊಲ್ಲಾಪುರ ಅಂತ ಇವತ್ತು ಹೇಳ್ತೇವಲ್ವ, ಕರವೀರಪುರ. ಆ ಕರವೀರಪುರದ ಹತ್ರ ಬರಬೇಕಾದ್ರೆ ಒಬ್ಬ ಜ್ವಲಿಸ್ತಾ ಕೂತ್ಕೊಂಡಿದ್ದಾನಂತೆ, ಒಳ್ಳೆ ಬೆಂಕಿಯ ಹಾಗೆ ಜ್ವಲಿಸ್ತಾ ಇದ್ದಾನಂತೆ. ಭಾರಿ ದೊಡ್ಡ ತಪಸ್ವಿ. ಕೃಷ್ಣ ಬಲರಾಮರು ಬಂದರು. ಬಂದು ಅವನಿಗೆ ನಮಸ್ಕಾರ ಮಾಡ್ತಾರೆ. ಸ್ವಾಮಿ ತಾವ್ಯಾರು, ಏನು ಗೊತ್ತಾಗಲಿಲ್ಲ ಅಂತ ಕೃಷ್ಣ ಹೇಳುವುದು. ಅದಕ್ಕೆ ಅವನು ಹೇಳ್ತಾನೆ, ನಾನು ಜಮದಗ್ನಿಯ ಮಗ ಪರಶುರಾಮ. ಅಂದರೆ ನೋಡಿ, ಪರಶುರಾಮನಿಗೂ ಕೃಷ್ಣನಿಗೂ ಭೇಟಿಯಾದದ್ದು. ಇದೇ ಪರಶುರಾಮ ರಾಮನನ್ನು ಭೇಟಿ ಮಾಡಿದ್ದ. ಕೃಷ್ಣನಿಗೆಲ್ಲ ಗೊತ್ತು, ಆದರೂ ಲೋಕದ ದೃಷ್ಟಿಯಿಂದ. ಅದಕ್ಕೆ ಪರಶುರಾಮ ಹೇಳ್ತಾನೆ, ನೋಡು, ಈ ಕರವೀರಪುರದ ರಾಜ ಏನಿದ್ದಾನೆ ಅವನು ಮಹಾದುಷ್ಟ, ಶೃಗಾಲ ವಾಸುದೇವ ಅಂತ. ವಾಸ್ತವಿಕವಾಗಿ ಅವನು ವಸುದೇವನ ಮಗ, ಅವನು ಶೃಗಾಲ ವಾಸುದೇವ ಅಂತ. ಅವನನ್ನು ಸಂಹಾರ ಮಾಡು ನೀನು ಅಂತ ಹೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನನ್ನನ್ನು ಹಿಂಬಾಲಿಸಿಕೊಂಡು ಹಿಂದಿಂದ ಜರಾಸಂಧಾದಿಗಳು ಬರ್ತಾ ಇದ್ದಾರೆ ಅಂತ. ಹಾಗಿದ್ರೆ ನೀನಿಲ್ಲೇ ಗೋಮಂತ ಪರ್ವತ ಇದೆ, ಆ ಗೋಮಂತ ಪರ್ವತದಲ್ಲಿ ಹೋಗಿ ಕೂತ್ಕೋ ಅಂತ ಬಲರಾಮ ಈ ಪರಶುರಾಮ ಹೇಳಿ ಹೊರಟೋಗ್ತಾನೆ. ಕೃಷ್ಣ ಬಲರಾಮ ಇಬ್ಬರು ಗೋಮಂತ ಪರ್ವತವನ್ನು ಏರಿ ಕೂತರು. ಆ ಗೋಮಂತ ಪರ್ವತದಲ್ಲಿ ಕೃಷ್ಣ ಬಲರಾಮರಿರಬೇಕಾದ್ರೆ ಕ್ಷೀರಸಾಗರದಲ್ಲಿ ಒಂದು ಘಟನೆ ನಡೀತು. ಕ್ಷೀರಸಾಗರದಲ್ಲಿ ಭಗವಂತ ತಾನು ಮಲ್ಕೊಂಡಿದ್ದಾನೆ ಶೇಷನ ಮೇಲೆ. ಎಲ್ಲ ದೇವತೆಗಳು ಅವನನ್ನು ಉಪಾಸನೆಯನ್ನು ಮಾಡ್ತಾ ಇದ್ದಾರಂತೆ. ಆ ಮಾಡಬೇಕಾದ್ರೆ ಬಲಿಚಕ್ರವರ್ತಿ ಬಂದಂತೆ. ಬಲಿಚಕ್ರವರ್ತಿ ಎಷ್ಟಂದ್ರೆ ದೇವರು ದೊಡ್ಡ ಭಕ್ತ ತಾನೇ, ದೇವರಿಗೆ ಇಡೀ ಸರ್ವಸ್ವವನ್ನು ದಾನ ಮಾಡಿದ ಭಕ್ತ ಅವನು ಬಂದ. ಭಗವಂತ ಎಲ್ಲರಿಗೂ ಕಣ್ಣಲ್ಲಿ ಸಂಜೆ ಮಾಡಿದ್ನಂತೆ, ಕಣ್ಣು ಮುಚ್ಕೊಳ್ಳಿ ಅಂತ. ಎಲ್ಲರೂ ಒಂದು ಕ್ಷಣ ಕಾಲ ಕಣ್ಣು ಮುಚ್ಚಿದ್ರಂತೆ. ಭಗವಂತನು ಒಂದು ಕ್ಷಣ ಕಾಲ ನಿದ್ರೆ ಮಾಡುವವನಾಗೆ ಕಣ್ಣು ಮುಚ್ಚಿದ್ದೇ ತಡ, ಬಲಿ ಇದ್ದಾನಲ್ವ ಗುಡುಗುಡು ಓಡಿದ್ದೇ ತಡ, ದೇವರ ವಿಷ್ಣುವಿನ ಕಿರೀಟ ಎತ್ಕೊಂಡು ಓಡ್ಲಿಕ್ಕೆ ಶುರು ಮಾಡಿದ್ನಂತೆ ಹಗಲು ದರೋಡೆ. ಎಲ್ಲರೂ ನೋಡ್ತಾ ಇರುವಾಗೆ ಕೃಷ್ಣ ಈ ಭಗವಂತ ಕ್ಷೀರಸಾಗರದಲ್ಲಿ ಮಲಗಿರುವಂತಹ ವಿಷ್ಣು ತಾನು ನೆಗಾಟ್ನಂತೆ. ನಕ್ಕು ದೇವತೆಗಳಿಗೆ ಹೇಳ್ತಾನೆ, ಇದಕ್ಕೆ ನಾನು ಅವತ್ತು ಇವನನ್ನು ನಿಗ್ರಹ ಮಾಡಿದ್ದು ಅಂತ. ಇವನಿಗೆ ಒಳ್ಳೆ ಬುದ್ಧಿ ಇದೆ, ಆದರೆ ಇಂಥ ಕೆಟ್ಟ ಬುದ್ಧಿ ಇದೆ ಇವನೊಳಗೆ ಅಂತ. ಕೂಡಲೇ ಗರುಡ ಹಿಂಬಾಲಿಸ್ಕೊಂಡು ಹೋಗ್ತಾನೆ ಬಲಿಯನ್ನ. ಬಲಿಗೂ ಗರುಡನಿಗೂ ಯುದ್ಧ ಆಗಿ ಆ ಯುದ್ಧದಲ್ಲಿ ಬಲಿಯನ್ನು ಸೋಲಿಸಿದ ಗರುಡ ಆ ಭಗವಂತನ ಕಿರೀಟವನ್ನು ಹೊತ್ತು ವಾಪಸ್ ಮರಳಿ ಬರಬೇಕಾದ್ರೆ ಗೋಮಂತಕ ಪರ್ವತದಲ್ಲಿ ಕೃಷ್ಣ ಕೂತಿದ್ದಾನೆ. ಹೇ, ಸಾಕ್ಷಾತ್ ಭಗವಂತ ಇಲ್ಲೇ ಇದ್ದಾನೆ ಕೃಷ್ಣ ಅಂತ ಹೇಳಿ ತಾನು ಬಂದ. ಬಂದು ಆ ಭಗವಂತನಿಗೆ ನಮಸ್ಕಾರ ಮಾಡಿದ. ಕೃಷ್ಣನಿಗೆ ನಮಸ್ಕಾರ ಮಾಡಿ ಕೃಷ್ಣನ ತಲೆಯಲ್ಲಿ ಆ ಕಿರೀಟವನ್ನು ಇಟ್ಟನಂತೆ. ಹೇಳಿ ಮಾಡಿಸಿದ ಹಾಗೆ ಕಿರೀಟ ಕೂತ್ಕೊಳ್ತಂತೆ ನೋಡಿ ಕೃಷ್ಣನ ತಲೆಯಲ್ಲಿ. ನಂತರ ಬಹಳ ಚೆನ್ನಾಗಿ ತಾನು ಗರುಡ ಭಗವಂತನ ಸ್ತೋತ್ರ ಮಾಡ್ತಾನೆ. ನಮೋ ನಮಃ ಕಾರಣ ಪುರುಷಾಯ ನಾರಾಯಣಾಯ ಅಖಿಲ ವಲ್ಲಭಾಯ ಸುಧಾರಿ ಸಂಹಾರಕ ಕಾರಣಾಯ ನಾರಾಯಣಾಖಿಲ ಕರ್ಮ ಸಾಕ್ಷಿಣೇ ಅಂತ ಗರುಡ ಭಗವಂತನನ್ನು ಸ್ತೋತ್ರ ಮಾಡಿ ಅಲ್ಲಿಂದ ತಾನು ಕ್ಷೀರಸಾಗರಕ್ಕೆ ಹೋದ. ಅರೆ, ಕಿರೀಟ ಹೋದದ್ದು ಕ್ಷೀರಸಾಗರದಲ್ಲಿ, ಕೃಷ್ಣನಿಗೆ ತೋಡಿಸಿ ಹೋದರೆ ವಿಷ್ಣುವಿಗೆ ಕಿರೀಟ ಇಲ್ಲ ವೈಕುಂಠದಲ್ಲಿ ಅಂತ ಹೇಳಿದರೆ ಭಾಗವತ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಯಾವಾಗ ಕೃಷ್ಣನ ತಲೆಯಲ್ಲಿ ಕಿರೀಟ ಕೂತಿತು ಕೂಡಲೇ ಕ್ಷೀರಸಾಗರದಲ್ಲಿ ವಿಷ್ಣುವಿನ ತಲೆಯಲ್ಲಿ ಕಿರೀಟ ಬಂದಿತ್ತಂತೆ. ಯಾಕಂದರೆ ಕೃಷ್ಣ ಬೇರೆಯಲ್ಲ, ಕ್ಷೀರಸಾಗರದಲ್ಲಿ ಮಲಗಿರುವ ವಿಷ್ಣು ಬೇರೆಯಲ್ಲ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಭಗವಂತನ ಮೂಲರೂಪಿಯಾದ ನಾರಾಯಣನೂ ಪೂರ್ಣ, ಕೃಷ್ಣರೂಪವೂ ಪೂರ್ಣ. ಅದನ್ನು ಸ್ಪಷ್ಟವಾಗಿ ತೋರಿಸಿದ, ನಾನು ಬೇರೆಯಲ್ಲ, ನಾರಾಯಣ ಬೇರೆಯಲ್ಲ ಅಂತ. ಅದಕ್ಕೆ ಕೃಷ್ಣನಿಗೆ ಅರ್ಪಣೆ ಮಾಡಿದ ಕಿರೀಟ ಕ್ಷೀರಸಾಗರದಲ್ಲಿ ವಿಷ್ಣುವಿನ ತಲೆಯಲ್ಲಿ ಕೂತಿತ್ತಂತೆ. ನಂತರ ಭಗವಂತ ತಾನು ಗೋಮಂತ ಪರ್ವತದಲ್ಲಿ ಕೂತಿದ್ದಾನಂತೆ. ಅವಾಗ ಇನ್ನೂ ಸ್ವಲ್ಪ ಹೆಚ್ಚು ಕಥೆಯನ್ನು ಮಹಾಭಾರತ ಈ ಹರಿವಂಶ ತಿಳಿಸ್ಕೊಂಡು ಹೋಗ್ತದೆ. ಈ ಕಡೆಯಿಂದ ಜರಾಸಂಧಾದಿಗಳು ಬಂದರು, ಗೋಮಂತ ಪರ್ವತವನ್ನು ನೋಡಿದರು. ಅವರಿಗೆ ಹತ್ಲಿಕ್ಕಾಗೋದಿಲ್ಲ, ಯಾಕಂದರೆ ರಥ ಮೇಲಕ್ಕೆ ಹೋಗೋದಿಲ್ಲ, ಎಲ್ಲ ಕಾಡಿನ ದಾರಿ, ಕಲ್ಲಿನ ದಾರಿ, ರಥ ಮೇಲಕ್ಕೆ ಹೋಗೋದಿಲ್ಲ. ನಡ್ಕೊಂಡು ಹೋಗ್ಲಿಕ್ಕೆ ಇವ್ರಿಗೆ ಕಾಡು ದಾರಿಯಲ್ಲಿ ನಡೆದೇ ಗೊತ್ತಿಲ್ಲ ಈ ರಾಜರುಗಳಿಗೆ. ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿದಾಗ ಜರಾಸಂಧನ ಮೊದಲು ಹೇಳಿದ, ಮೊದಲು ಇಡೀ ಗೋಮಂತ ಪರ್ವತವನ್ನು ಸುತ್ತುವರೆದು ನಿಲ್ಲಿ ಅಂತ. ಇಡೀ ಗೋಮಂತ ಪರ್ವತವನ್ನು ಸುತ್ತುವರೆದು ನಿಂತರು. ಆಗ ಶಿಶುಪಾಲ ಹೇಳ್ತಾನೆ ಜರಾಸಂಧನಿಗೆ, ನೋಡು ಜರಾಸಂಧ, ಈಗಿರುವುದು ಒಂದೇ ಉಪಾಯ, ಏನು ಅಂದರೆ ನಮಗಿವಾಗ ಮೇಲೆ ಹತ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಮ್ಮ ಗಾಡಿ ಮೇಲೋಗಲ್ಲ, ರಸ್ತೆ ಇಲ್ಲ ಇಲ್ಲಿ, ನಡ್ಕೊಂಡು ಹೋಗಲಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಏನು ಮಾಡೋಣ ಅಂದರೆ ಇಡೀ ಬೆಟ್ಟಕ್ಕೆ ಬೆಂಕಿ ಕೊಟ್ಬಿಡೋಣ ಅಂತ. ಇಡೀ ಗೋಮಂತ ಪರ್ವತಕ್ಕೆ ಬೆಂಕಿ ಕೊಟ್ಟರೆ ಆ ಬೆಂಕಿಯಲ್ಲಿ ಕೃಷ್ಣ ಬಲರಾಮರು ಸಿಕ್ಕಿ ಸತ್ತೋಗ್ತಾರೆ ಅಂತ. ಹೌದು ಅಂತ ಕಾಣಿಸ್ತು ಜರಾಸಂಧನಿಗೆ. ಇಡೀ ಗೋಮಂತ ಪರ್ವತಕ್ಕೆ ಬೆಂಕಿ ಕೊಡ್ತಾನೆ. ಹರಿವಂಶ ಒಂದು ವರ್ಣನೆ ಮಾಡ್ತದೆ, ಇಂಥ ಪಾಪಿಗಳು ಇನ್ಯಾರೂ ಇರಲಿಕ್ಕಿಲ್ಲ ಅಂತ. ಯಾಕಂದ್ರೆ ಆ ಗೋಮಂತ ಪರ್ವತದ ಕಾಡಿನಲ್ಲಿ ಸಿಂಹ ಇದೆ, ವಿಷ ಸರ್ಪಗಳಿದೆ, ಆದರೆ ಅವುಗಳು ಕೂಡ ಈ ರೀತಿ ಯಾರಿಗೂ ಹಿಂಸೆ ಕೊಡುವಲ್ಲ. ನೋಡಿ, ವಾಸ್ತವಿಕ ಪಾಪ ಅವುಗಳು ಯಾರಿಗೇನು ಹಿಂಸೆ ಕೊಡಲಿಲ್ಲ, ಆದರೆ ನೋಡಿ ಬೇಕು ಅಂತ ಅವುಗಳನ್ನು ಕೊಲ್ತಾ ಇದ್ದಾನೆ. ಈ ರೀತಿ ಮರಗಳು ಸುಟ್ಟು ಹೋದವು, ಪ್ರಾಣಿಗಳು ಸುಟ್ಟು ಹೋದವು. ಎಲ್ಲಿವರೆಗೆ ಅಂದರೆ ಅಡಿಯಲ್ಲಿದ್ದ ಖನಿಜಗಳೆಲ್ಲ ಮೇಲೆ ಉಕ್ಕಿ ಬಂದುವಂತೆ. ಹೊಗೆ ವ್ಯಾಪಿಸಿಕೊಂಡು ಮೇಲೆ ಕೃಷ್ಣ ಬಲರಾಮರಲ್ಲಿದ್ದಾರೆ, ಅಲ್ಲಿ ತನಕವೂ ಕೂಡ ಹೋಯಿತು. ಬಲರಾಮ ಹೇಳ್ತಾನೆ, ಅಣ್ಣ ನನಗೆ ಕೂರ್ಲಿಕ್ಕಾಗ್ತಾ ಇಲ್ಲ. ಆ ಕೃಷ್ಣನಿಗೆ ಹೇಳ್ತಾನೆ, ಕೃಷ್ಣ ನನಗೆ ಕೂರ್ಲಿಕ್ಕಾಗ್ತಾ ಇಲ್ಲ, ಈ ಹೊಗೆ ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ನಾನು ಹಾರಿ ಬಿಡ್ತೇನೆ ಅಂತ ಹೇಳಿ ತಾನು ಅಲ್ಲಿಂದ ಚಂಗನೆ ಹಾರಿದವ ಈ ಜರಾಸಂಧನ ಸೈನ್ಯ ಮಧ್ಯಕ್ಕೆ ಹಾರಿ ಬಂದೇ ಬಿಟ್ಟ.
ಕೃಷ್ಣನಾದರೂ ತಾನು ಹಾರಿದ್ನಂತೆ. ಯಾವ ರೀತಿ ಹಾರಿದ ಅಂತೇಳಿದ್ರೆ, ಮೊದಲು ತಾನು ಕಾಲನ್ನು ಅದುಮಿದ್ನಂತೆ ಕೆಳಕ್ಕೆ. ಅದುಮಿದ್ದೇ ತಡ ಗೋಮಂತ ಪರ್ವತವೇ ಕುಸಿದು ಕೆಳಗೆ ಹೋಯ್ತಂತೆ. ಯಾವಾಗ ಗೋಮಂತ ಪರ್ವತ ಕೆಳಗೆ ಕುಸಿಯಿತು, ಅಡಿಯಲ್ಲಿದ್ದ ಅಂತರ್ಜಲ ಏನಿದೆ ಮೇಲಕ್ಕೆ ಚಿಮ್ಮಿತಂತೆ. ಚಿಮ್ಮಿ ಆ ಗೋಮಂತ ಪರ್ವತದಲ್ಲಿ ಹಬ್ಬಿದ್ದ ಎಲ್ಲ ಬೆಂಕಿಯನ್ನು ಆರಿಸಿಬಿಡ್ತಂತೆ. ಕೂಡಲೇ ಕೃಷ್ಣ ತಾನು ಹಾರಿ ಆ ಜರಾಸಂಧನ ಸೈನ್ಯದ ಎದುರಿನಲ್ಲಿ ನಿಂತ. ಶಂಖ, ಚಕ್ರ, ಗದೆ, ಶಾರ್ಂಗ ಧನುಸ್ಸು, ನಂದಕ ಎಲ್ಲ ಆಯುಧಗಳು ಮರಳಿ ಬಂತು. ಅದರಿಂದ ಕೃಷ್ಣ ಬಲರಾಮರಿಬ್ಬರೇ 23 ಅಕ್ಷೋಹಿಣಿ ಸೈನ್ಯವನ್ನು ಚಿಂದಿ ಚಿಂದಿ ಮಾಡಿ ಹಾಕಿದ್ರಂತೆ. ನೋಡ್ತಾ ಇರುವಂತೆಯೇ ಜರಾಸಂಧಾದಿಗಳು ಆಶ್ಚರ್ಯಪಟ್ಟದ್ದು ಮಾತ್ರ ಅಲ್ಲ, ನಡುಗಿ ಹೋದರು. ಕೃಷ್ಣನ ಸಾಮರ್ಥ್ಯವನ್ನು ನೋಡಿ ಜರಾಸಂಧನಿಗೆ ಏನೂ ಮಾಡಲಿಕ್ಕಾಗಲಿಲ್ವಂತೆ. ಕಡೆಗೆ ಸೋತು ತಾನು ಓಡಿ ಹೋದನಂತೆ ಜರಾಸಂಧ. ಈ ರೀತಿ ಎಲ್ಲರನ್ನ ನುಚ್ಚುನೂರು ಮಾಡಿ ಕೃಷ್ಣ ನಂತರ ಬಲಭದ್ರನೊಟ್ಟಿಗೆ ಹೊರಟ ಮಧುರಾ ಪಟ್ಟಣದ ಕರೆಗೆ. ಆಗ ಎದುರಿಗೆ ಬಂದವ ಶೃಗಾಲ ವಾಸುದೇವ, ಅದೇ ಕರವೀರಪುರದ ರಾಜ. ಅವನು ಜರಾಸಂಧನ ಶಿಷ್ಯ. ಏ, ನನ್ನ ಗುರುವನ್ನು ನೀನು ಅವಮಾನ ಮಾಡಿಬಿಟ್ಯಾ?